Karnataka TV ಅಂದರೆ ಈ ನೇರ ದಿಟ್ಟ ನಿರಂತರ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಏನು ನಿಮ್ಮ ನೇತೃತ್ವದಲ್ಲಿ ನಾನು ಸುಮಾರು 6-7 ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ. ಯಾವುದೇ ವ್ಯಕ್ತಿಯ ಬಗ್ಗೆ ಇರ್ಬೋದು, ಯಾವುದೇ ಒಂದು ವಿಚಾರ ಇರ್ಬೋದು, ಅತ್ಯಂತ ಸೂಕ್ಷ್ಮವಾಗಿ ಮತ್ತು ಧೈರ್ಯವಾಗಿ ಈ ಸಮಾಜಕ್ಕೆ ತಾವು ಒಂದು ಮೆಸೇಜ್ ಕೊಡ್ತಾ ಇದ್ದೀರಾ. ಏನು ಸಣ್ಣದಾಗಿರ್ತಕ್ಕಂಥ ತಮ್ಮ ಒಂದು ಕರ್ನಾಟಕ TV ನನ್ನ ಕಣ್ಣು ಮುಂದೆನೇ ಯಾವ ರೀತಿ ಬೆಳೀತಾ ಇದೆ ಅಂದರೆ, ಇವತ್ತು ಜಿಲ್ಲಾ ಮಟ್ಟದಿಂದ, ರಾಜ್ಯ ಮಟ್ಟದಿಂದ, ಇವತ್ತು ರಾಷ್ಟ್ರ ಮಟ್ಟದವರು ಕೂಡ ಕನ್ನಡ ಚಾನಲ್ ಇರ್ಬೋದು, ಹಿಂದಿ ಚಾನಲ್ ಇರ್ಬೋದು, ಮತ್ತು ಇಂಗ್ಲೀಷ್ ಚಾನಲ್ ಇರ್ಬೋದು. ನಿಜವಾಗ್ಲೂ ಸಹ ಹೇಳ್ಬೇಕಂದ್ರೆ ನಿಮ್ಮ ಒಂದು ಅಭಿವೃದ್ಧಿ ಮತ್ತು ಬೆಳವಣಿಗೆ ತಾವು ಈ ಒಂದು ಮೀಡಿಯಾದಲ್ಲಿ ಪರ್ಸನಲಾಗಿ ಇನ್ವಾಲ್ವ್ ಆಗಿರೋದ್ರಿಂದ ನಿಜವಾಗ್ಲೂ ಸಹ ಅತ್ಯಂತ ಅದ್ಭುತವಾಗಿ ಈ ಒಂದು ಕರ್ನಾಟಕ TV ಅನ್ನೋದು ಮೂಡಿ ಬರ್ತಾ ಇದೆ. ಯಾಕಂದರೆ ಪ್ರತಿ ತಿಂಗಳು, ಪ್ರತಿ ವಾರ, ಪ್ರತಿ ದಿವಸ ತಮ್ಮ ಒಂದು ಯೂಟ್ಯೂಬ್ ಇರ್ಬೋದು ಮತ್ತು ಚಾನಲ್ ಇರ್ಬೋದು ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಯಾಕಂದರೆ ಪ್ರತಿಯೊಂದು ವಿಚಾರಗಳನ್ನು ಕೂಡ ಜನಗಳಿಗೆ ಏನು ಇರ್ತಕ್ಕಂಥ ಸತ್ಯವಾಗಿರ್ತಕ್ಕಂಥ ಮಾತುಗಳನ್ನು, ಸತ್ಯವಾಗಿರ್ತಕ್ಕಂಥ ಸಂದೇಶವನ್ನು ತಾವು ತಲುಪಿಸ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಸರಿಯಾಗಿರ್ತಕ್ಕಂಥ, ಏಕೆಂದರೆ ಈ ಮಾಡ್ರನ್ ಜನ್ರೇಷನ್, ನ್ಯೂ ಜನ್ರೇಷನ್ ಯಾವ ರೀತಿ ಬರ್ತಾ ಇದೆ, ಆ ಜನ್ರೇಷನ್ಗೆ ತಕ್ಕಂಗೆ ತಾವು ಸಮಾಜಕ್ಕೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದೀರಾ. ಆ ಒಂದು ನಿಟ್ಟಿನಲ್ಲಿ ಹೇಳಬೇಕಂದ್ರೆ ಈಗಿನ ಒಂದು ಜನ ಒಂದು ಮಟ್ಟಕ್ಕೆ ಯಾವ ರೀತಿ ಯುವಕರಿಗೆ ಸಂದೇಶ ಕೊಡಬೇಕೋ, ದೇಶದ ಬಗ್ಗೆ ಇರ್ಬೋದು, ಧರ್ಮದ ಬಗ್ಗೆ ಇರ್ಬೋದು, ರಾಜಕೀಯದ ಬಗ್ಗೆ ಇರ್ಬೋದು, ಬೇರೆ ಯಾವುದೇ ವಿಚಾರವಾಗಿ ವಾಸ್ತವವಾಗಿ ತಾವು ತಿಳಿಸ್ಕೊಡ್ತಾ ಇದ್ದೀರಾ. ನಿಜವಾಗ್ಲೂ ಸಹ ಮುಂದಿನ ದಿನಗಳಲ್ಲಿ ಅದ್ಭುತವಾಗಿ ಈ ಒಂದು ಕರ್ನಾಟಕ TV ಸಂಸ್ಥೆ ಬೆಳೆಯುತ್ತೆ. ಮುಂದಿನ ದಿನಗಳಲ್ಲಿ ಹೇಳಬೇಕಂದ್ರೆ ಕರ್ನಾಟಕದಲ್ಲೇ ಕೂಡ ಒಂದಲ್ಲ ಒಂದು ದಿವಸ ನಂಬರ್ 1 TV ಆಗಿ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು ತಮ್ಮ ಎಲ್ಲ ಒಂದು ತಂಡದ ಕೂಡ ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.